ಕರದಲ್ಲಿ ಹಿಡಿದ ಗಂಜಿ, ಮತ್ತೊಂದು ಕರದಲ್ಲಿ ಬೆಂಕಿ ಹಿಡಿದ ಮಾತೆಯರು ಓಂ ಶಕ್ತಿಯ ಜಪ ಮಾಡುತ್ತಾ ಹೆಜ್ಜೆ ಹಾಕುತ್ತಾ ಬೊಂಬೆ ನಗರಿಯನ್ನು ಭಕ್ತಿ ಸಾಗರದಲ್ಲಿ ಮುಳುಗಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದಲ್ಲಿ ಜನನಿತವಾಗಿರುವ ತಾಯಿ ಮಡಿಲು ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಓಂಶಕ್ತಿ ಅಮ್ಮನವರ ಗಂಜಿ ಪೂಜೆ, ಬೆಂಕಿ ಪೂಜೆ ಹಾಗೂ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಜರುಗಿತು. ಕೋಟೆಯ ಸಾಯಿಬಾಬಾ ದೇವಾಲಯದ ಹಿಂಬದಿಯಲ್ಲಿರುವ ಶ್ರೀ ಕರಿಮಾರಮ್ಮ ಶ್ರೀ ಓಂಶಕ್ತಿ ದೇವಾಲಯದಲ್ಲಿ ಗಂಜಿ ಹಾಗೂ ಬೆಂಕಿ ಪೂಜೆ ಹಾಗೂ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಒಂದು ಕರದಲ್ಲಿ ಅಕ್ಕಿ ಗಂಜಿ, ಮತ್ತೊಂದು ಕರದಲ್ಲಿ ಮಡಕೆಯಲ್ಲಿ ದಗದಗಿಸುತ್ತಿರುವ ಬೆಂಕಿಯನ್ನು ಹಿಡಿದ ನೂರಾರು ಮಾತೆಯರು ಹೆಜ್ಜೆ ಹಾಕಿದ್ದು ಬೊಂಬೆ ನಗರಿಯ ಜನರ ಆಕರ್ಷಣೆಗೆ ಸಾಕ್ಷಿಯಾಗಿತ್ತು. ಕೋಟೆ ಮಾರಮ್ಮ ದೇವಾಲಯ, ಕಾಳಿಕಾಂಬ ದೇವಾಲಯ, ಕೊಲ್ಲಾಪುರದಮ್ಮ ಶ್ರೀ ಲಕ್ಷ್ಮೀ ದೇವಾಲಯ, ಜೆಸಿ ರಸ್ತೆ, ಎಂಜಿ ರಸ್ತೆ, ರೈಲ್ವೆ ನಿಲ್ದಾಣ ರಸ್ತೆ, ಡಿಟಿ ರಾಮು ರಸ್ತೆ ಹಾಗೂ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿತು. ಇದೇ ಸಂದರ್ಭದಲ್ಲಿ ತಾಯಿ ಮಡಿಲು ಟ್ರಸ್ಟ್ ಆಶ್ರಯದಲ್ಲಿ ಅನ್ನ ಸಂತರ್ಪಣೆ ಆಯೋಜಿಸಲಾಗಿತ್ತು. ಸಾವಿರಾರು ಮಂದಿ ಭಕ್ತಾದಿಗಳು ಮಹಾತಾಯಿಯ ಪ್ರಸಾದ ಸ್ವೀಕಾರ ಮಾಡಿ ಧನ್ಯರಾದರು. ತಾಯಿ ಮಡಿಲು ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಪುಷ್ಪಲತಾ ಮುರಳೀಧರ್, ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ವಿಶ್ವಾಸ, ಸಂತಸ, ಲೋಕ ಕಲ್ಯಾಣಕ್ಕಾಗಿ ಮಹಾತಾಯಿಯ ಗಂಜಿ ಪೂಜೆ, ಬೆಂಕಿ ಪೂಜೆ, ಜಾತ್ರಾ ಮಹೋತ್ಸವ ನಡೆದುಕೊಂಡು ಬರುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಯಿ ಮಡಿಲು ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಸುಮಿತ್ರಾ ಗಂಗರಾಜ್, ಕಾರ್ಯದರ್ಶಿ ಚಂದ್ರಶೇಖರ್ ಹಾಗೂ ಟ್ರಸ್ಟಿಗಳು, ದೇವಾಲಯದ ಪ್ರಮುಖರು ಹಾಜರಿದ್ದರು.